ಬೆಳಗಾವಿಯಲ್ಲಿ ಬೆಚ್ಚಿ ಬೀಳಿಸುವ ಘಟನೆಯೊಂದು ನಡೆದಿದ್ದು, ವ್ಯಕ್ತಿಯನ್ನ ಕೊಂದು ಶವದ ಮೇಲೆ ಕಾಲಿಟ್ಟು ಪೋಸ್ ಕೊಟ್ಟಿದ್ದಾನೆ. ಹದಿನಾರು ಬಾರಿ ಮಚ್ಚಿನಿಂದ ಕೊಚ್ಚಿ ಕ್ರೌರ್ಯ ಮೆರೆದಿದ್ದು, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ಈ ಒಂದು ಭೀಕರ ಹತ್ಯೆ ನಡೆದಿದೆ.
ವರ್ಷದ
ಒಂದು ನಿಮಿಷ, ಒಂದು ನಿಮಿಷ. ಓಕೆಣ್ಣ.
ನಮ್ಮ ಅಪ್ಪಾರು ಹದಿನೈದು ವರ್ಷದಿಂದ ಕೊಲ್ಹಾಪುರದಾಗ ಇರ್ತಿದ್ವಿ ರೀ. ನಾವೆಲ್ಲ ಫ್ಯಾಮ್ಲಿ ಕೂಡ ಅಲ್ಲೇ ಇರ್ತಿದ್ವಿ ರೀ. ನಮ್ಮ ಅಪ್ಪಾರು ಗೌಂಡಿ ಮಿಸ್ತ್ರಿ ಇದಾಗಿದ್ದು ರೀ. ಇದು ಹದಿನೈದು ವರ್ಷದ ಹಿಂದೆ ಹಳೆಯ ವೈಷಮ್ಯ ಇತ್ತು, ದ್ವೇಷದಿಂದ ಹಿಂಗೆ ಮಾಡಿದ್ದಾರೆ. ನಮಗೂ ಹಿಂದೆ ಏನಾಗಿದ್ದ ಗೊತ್ತಿಲ್ಲ ರೀ ಸರ. ಈ ಕೊಲೆಗಾರನ ನಮ್ಮ ಕಾಕಾರ ಹಿಂಗೆ ಫೋನ್ ಹಚ್ಚಿ ಹೇಳಿದ್ರು, ಹಿಂಗಾಗೈತಿ ಘಟನೆ ಅಂಥೇಳಿ. ಅದ್ರಾಗ ಒಂದು ಮೂರ್ನಾಲ್ಕು ಜನ ಅಂತ್ರಿ ಹೊಡೆದಿದ್ದಾರೆ ರೀ ನಮ್ಮ ಅಪ್ಪಾರನ್ನ. ಒಬ್ರದ್ದು ಹೆಸರು ಗೊತ್ತಿರೋದು ನನಗೆ ಈರಯ್ಯ ಮಠಪತಿ ಅಂತ, ಮತ್ತು ಉಳ್ಕಾದದ್ದು ಏನು ಗೊತ್ತಿಲ್ಲ.
ಈಗ ನೀವು ಅಲ್ಲಿ ಕೊಲ್ಹಾಪುರದಾಗ ಯಾರು ಇರ್ತೀರಿ?
ನಮ್ಮ ಅಪ್ಪ, ಅಕ್ಕ, ತಮ್ಮ, ನಮ್ಮ ಮಮ್ಮಿಯವ್ರು ಎಲ್ಲರೂ ಅಲ್ಲೇ ಇದ್ದರು. ನಾನಿಲ್ಲಿ ಬೆಳಗಾವಿದಾಗ ಇಲ್ಲೇ ಕಾಲೇಜ್ಗೆ ಹಾಂ.
ಕಾಲೇಜ್ ಹೋಗ್ತೀರಾ ಅಲ್ಲೇ?
ಎಲ್ಲ ಎದಕ್ ಬಂದಿದ್ರಿ ಊರಿಗೆ ನಿಮ್ಮ ಅಪ್ಪಾರ?
ನಮ್ಮ ಅಪ್ಪಾರ ಮನೆ ಹಾಕ್ಸೋ ಸಂಬಂಧದಿಂದ ಅಲ್ಲೇ ಬರ್ತಿದ್ರಿ. ಅದು ಮನೆ ಹಾಕ್ಸಕ್ಕೆ ಈಗ ಬನಾದಿ ಅಡ್ಡಿದ್ರು ಅಷ್ಟೇ ರೀ.
ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಈಗ ಒಂದು ಮೂರು ದಿನ ಆಯ್ತು.
ಯಾವಾಗ ಬಂದಿದ್ರಿ ಕೊಲ್ಲಾಪುರದಿಂದ?
ಕೊಲ್ಹಾಪುರದಿಂದ ಬಂದು ಹದಿನೈದು ದಿನ ಆಯ್ತು.
ಹಾ.
ಈಗ ಸ್ಟಾರ್ಟ್ ಮಾಡಿ ಒಂದು ಮೂರು ನಾಲ್ಕು ದಿನ ಆಯ್ತು ರೀ. ಬಂದು ಬಂದು ಹೋಗ್ತಿದ್ರಿ. ಅದೇನು
ಹಾ.
ಹದಿನೈದು ಹದಿನೈದು ದಿನದ ಹದಿನೈದು ದಿನ ಆಯ್ತು ಸರ್ ಬಂದು.
ಈರಯ್ಯಾಗ ನಿಮ್ಮ ಅಪ್ಪಾರ, ಒಂದ್ ನಿಮಿಷ ಸರ್, ನೀವು ಮಾತಾಡಿ.
ಮಾತಾಡಕ್ಕೆ ನೀವು ಮಾತಾಡಿ ಒಂದು ನಿಮಿಷ.
ಈರಯ್ಯಾಗ ನಿಮ್ಮ ಅಪ್ಪರಿಗೆ ಏನು ದ್ವೇಷ ಇತ್ತು?
ಹಳೆ ದ್ವೇಷ ಇತ್ತಂತ್ರಿ, ನಂಗೆ ಗೊತ್ತಿಲ್ಲ ರೀ. ನಾವು ಸಣ್ಣವ್ರು ಇದ್ದಾಗಿಂದ ಹಿಂದೆ ಹತ್ತು ಹದಿನೈದು ವರ್ಷದ ಹಿಂದಿಂದ ಅಂತ ರೀ ನಂಗೆ ಗೊತ್ತು.
ಹಾ. ಈಗ ಅವ್ರ ತಾಯಿಯವ್ರು ಏನಾರ ಬಂದಿದ್ರೇನು ಇಲ್ಲಿ ಕೊಲ್ಲಾಪುರಕ್ಕೆ, ಈರಯ್ಯ ಅವ್ರ ತಾಯಿಯವರು?
ಯಾರು ರೀ ನಂಗೆ ಗೊತ್ತಿಲ್ಲ ರೀ. ನಾ ಯಾರನ್ನೂ ನೋಡೂ ಇಲ್ಲ ನಂಗೆ.
ಹ್ಮ್.
ಅಂದ್ರೆ ಹದ್ ಸಣ್ಣವ ಇದ್ದಾಗಿಂದ ನಂಗೆ ಈಗಾದರೂ ನಂಗೆ ಯಾರ ಮುಖ ಪರಿಚಯ ಇಲ್ಲ ರೀ. ಅವ್ನು ಹೆಂಗೆ ಅದಾನಂತೂ ಗೊತ್ತಿಲ್ಲ ರೀ ನಂಗೆ.
ಹ್ಮ್. ಏನಂತ ಗೊತ್ತಾತ್ ನಿನ್ನೆ ನಿಮ್ಗೆ?
ನಮ್ಗೆ ನಮ್ಮ ಕಾಕಾರ ಫೋನ್ ಮಾಡಿ ಹೇಳಿದ್ರಲ್ಲ ರೀ, ಹಿಂಗೆ ಘಟ್ನೆ ಹಿಂಗೈತೆ.
ಮರ್ಡರ್ ಮಾಡಿ ಮರ್ಡರ್ ಆಗೈತಂತ.
ಹಾಂ, ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತ ಅಷ್ಟೇ ಹೇಳಿದ್ರಿ.
ಓ.
ಆಮೇಲೆ ಮಲ್ಡ್ರ ಅಲ್ಲಿ ಅಲ್ಲಿ ಬರಂತ ಬರಂತಲೇ ಹೇಳಿದ್ರು.
ಹಾಂ.
ಓಕೆ.
ನೀವು ಏನು ಎಲ್ಲ ಫ್ಯಾಮಿಲಿ ಅಲ್ಲೇ ಇರ್ತೀರಿ ಅಥವಾ ಇಲ್ಲಿ
ನಾ ಶು ನಾನು ಹಾಸ್ಟೆಲ್ಗೆ ಇಲ್ಲಿ ಇರ್ತೇನೆ ರೀ. ನಮ್ಮ ಫ್ಯಾಮ್ಲಿ ಅಲ್ಲಿ ಕೊಲ್ಹಾಪುರದಾಗ.
ಈಗ ಶಿಫ್ಟ್ ಆಗೋರು ಇದ್ರನ ಕೊಲ್ಲಾಪುರದಿಂದ?
ಹಾಂ, ಶಿಫ್ಟ್ ಆಗಾರ.
ಹಾಂ. ನಿನ್ನ ಹೆಸರು?
ಶಿವಾನಂದ್ ಬಸವರಾಜ ಸ್ವಾಮಿ.
ಹೌದು ವೀಕ್ಷಕರೇ, ಸವದತ್ತಿ ತಾಲೂಕಿನ ಬಸಡೋಣಿ ಗ್ರಾಮದ ಬಸಪ್ಪ ಐವತ್ತಾರು ವಯಸ್ಸು ಎಂಬಾತನನ್ನು ನಡುವಿನ ರಸ್ತೆಯಲ್ಲೇ ಈರಪ್ಪ ಎಂಬಾತ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಹತ್ಯೆಯ ಬಳಿಕ ಸಿನಿಮಾ ಸ್ಟೈಲ್ನಲ್ಲಿ ಶವದ ಮೇಲೆ ಕಾಲಿಟ್ಟು ಪೋಸ್ ಕೊಟ್ಟಿದ್ದಾನೆ. ನಿನ್ನೆ ಸಂಜೆ ಬಸಪ್ಪನ ಬೈಕ್ ಅಡ್ಡಗಟ್ಟಿ ಈರಯ್ಯ ಎಂಬಾತ ಕೊಲೆ ಮಾಡಿದ್ದಾನೆ. ಪೊಲೀಸರಿಗೆ ಕರೆ ಮಾಡಿ ಕೊಲೆ ಮಾಡಿದ್ದಾಗಿ ಮಾಹಿತಿ ನೀಡಿದ್ದಾನೆ. ಅಲ್ಲದೆ ಶವದ ಮೇಲೆ ಕಾಲಿಟ್ಟು ಪೋಸ್ ಕೊಟ್ಟಿದ್ದಾನೆ.
ಏನ್ ಗತಿ ಮಾಡ್ಲೆ, ನಾ ಎಲ್ಲಿ ಹೋಗ್ಲಿ? ನನ್ನ ಮೂರು ಮಕ್ಳ ಗತಿ ಮಾಡ್ರ. ನಮ್ಮ ಮೈದ್ನ ಒಳಗೆ ಎದುರಿಸ್ತಿದ್ರ, ಬಡಿತಿದ್ರ.
ನನ್ನ ಮೂರು ಮಕ್ಳಿಗೆ ನಮಗೆ ಬಾಳೆ ಮಾಡಿ ಕೊಟ್ಟಿಲ್ಲ ಯಪ್ಪ. ಇಲ್ಲಿ ಅವ್ರು ನಮ್ಮ ಮೈದ್ಗಳು ನಾವು ಇದ್ರು ಅಲ್ಲಿ ಕೊಲ್ಲಾಪುರದಾಗ. ಅವ್ರು ಸೇಡಿಟ್ ಮಾಡಿರ, ನಮ್ಮ ಮೋಸ ಮಾಡಿ ಮಾಡಿರ. ಏನು ಮೋಸ ಆಗೈತಿ ಗೊತ್ತಿಲ್ಲ ಅವ್ವ. ನಮ್ಗೆ ಮೋಸ ಆತ. ಮನಿ ಕಟ್ಸಾಕ ಬಂದವ ಮನಿ ಕಟ್ಟಿಸ್ಕೊಡ್ಲಿಲ್ಲ. ತಿಮ್ಯಾರ್ಯಾಗ ಹೊಲ್ದಾಗ ಅವ್ರ ನಾವೇನು ತಿಂದಿಲ್ಲ. ನಮ್ಮ ದುಡಿದ್ ನಾವು ರೊಕ್ಕ ಕಟ್ಕೊಂಬಂದು ಅವ್ರ ಮನಿ ಕಟ್ಸ್ಕೊಳಕತ್ತಿದ್ವಿ. ಅವ್ರಿಗೆ ಏನು ಮೋಸ ಮಾಡಿರ.
ಎರಡ್ ಸಾವಿರದ ಹದಿನೈದರಲ್ಲಿ ಈರಯ್ಯ ಎಂಬಾತನ ತಾಯಿ ಹಾಗೂ ಕೊಲೆಯಾದ ವ್ಯಕ್ತಿ ಓಡಿ ಹೋಗಿದ್ರು ಎನ್ನುವ ಮಾಹಿತಿ ತಿಳಿದು ಬಂದಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಓಡಿ ಹೋದಂತವರು ವಾಪಸ್ ಊರಿಗೆ ಬಂದಿರಲಿಲ್ಲ. ಇನ್ನೊಂದು ಕಡೆ ಆರೋಪಿ ಈರಯ್ಯನಿಗೆ ಹದಿನೆಂಟು ವರ್ಷ ಇದ್ದಾಗಲೇ ತಾಯಿ ಬಿಟ್ಟು ಹೋಗಿದ್ದಾಳೆ ಎನ್ನುವುದು ಒಂದು ಕಡೆ ನೋವಾದ್ರೆ, ಇದಕ್ಕೆ ಕಾರಣ ಬಸಪ್ಪ ಎಂದು ತಿಳಿದು ಆತನ ಮೇಲೆ ದ್ವೇಷ ಹೊಂದಿದ್ದ. ಹಲವಾರು ವರ್ಷಗಳಿಂದ ಇವರನ್ನ ಹುಡುಕುವ ಕೆಲಸ ಮಾಡುತ್ತಿದ್ದ. ನಾಲ್ಕು ದಿನಗಳ ಹಿಂದೆ ಬಸಪ್ಪ ತನ್ನ ಪತ್ನಿಯನ್ನು ಕೊಲ್ಲಾಪುರದಲ್ಲಿ ಬಿಟ್ಟು ಬಸರಡೋಣಿ ಗ್ರಾಮದಲ್ಲಿ ಮನೆ ಕಟ್ಟಿಕೊಳ್ಳಲು ವಾಪಸ್ ಊರಿಗೆ ಮರಳಿದ್ದ. ನಾಲ್ಕು ದಿನಗಳ ಹಿಂದೆ ಹೊಸದಾಗಿ ಜಾಗ ಹುಡುಕಿ ಮನೆ ಕಟ್ಟಲು ಪ್ಲಾನ್ ಮಾಡಿದ್ದ. ಇದೇ ವಿಚಾರ ತಿಳಿದ ಈರಯ್ಯ ಬಸಪ್ಪನ ಬೈಕ್ ಅಡ್ಡಗಟ್ಟಿ ಆತನ ಮೇಲೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಹದಿನಾರು ಬಾರಿ ಇರಿದು ಕೊಲೆ ಮಾಡಿದ್ದಾನೆ. ಶವದ ಮೇಲೆ ಕಾಲಿಟ್ಟು ಪೋಸ್ ಕೊಟ್ಟಿದ್ದಾನೆ. ಬಳಿಕ ಕೊಲೆ ಮಾಡಿದ್ದಾಗಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಆರೋಪಿಯನ್ನ ವಶಕ್ಕೆ ಪಡೆದು ಬಸಪ್ಪನನ್ನ ಬಿಮ್ಸ್ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report U K nineteen news Savadatti.